ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬ ಆಗಿದೆ, ನೆಕ್ಸ್ಟ್ ಡೇ ಹೊಸ್ತಡ್ಕು. ಎಲ್ಲರ ಮನೆಯಲ್ಲೂ ಇವತ್ತು ಹೊಸ್ತಡ್ಕು ನಡೀತಾನೆ ಇರುತ್ತೆ. ಎಲ್ಲರ ಮನೆಯಲ್ಲೂ ನಾನ್ ವೆಜ್ಜು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರ್ತೀರ. ಓಕೆ, ಇವತ್ತು ನಾವು ಅಮ್ಮನ ಮನೇಲಿ ಇರೋದ್ರಿಂದ ಇವತ್ತು ಅಮ್ಮನ ಮನೆಯಲ್ಲೂ ನಾನ್ ವೆಜ್ಜು. ಅದರಲ್ಲೂ ಏನಕ್ಕಪ್ಪ ಇಷ್ಟು ಥರ ನಾನ್ ವೆಜ್ಜು ಅಂದರೆ ತಂಗಿ ಮತ್ತು ತಂಗಿ ಹಸ್ಬೆಂಡು, ನನ್ನ ಹಸ್ಬೆಂಡು, ಮಕ್ಕಳು ಎಲ್ಲ ಬರ್ತಾಯಿದ್ದಾರೆ. ಅದಕ್ಕೋಸ್ಕರ ಇಷ್ಟು ಥರ ಅಡುಗೆಗಳು ಮಾಡ್ತಾಯಿದ್ದೀವಿ. ಏನೇನು ನಾರ್ಮಲ್ ಬಿರಿಯಾನಿ, ನಿಮಗೆಲ್ಲರಿಗೂ ಗೊತ್ತು ನಾನು ಯಾವ ಥರ ಬಿರಿಯಾನಿ ಮಾಡ್ತೀನಿ ಅಂತ. ಅದರಲ್ಲೂ ತಂಗಿ ಫೋನ್ ಮಾಡಿ ಹೇಳಿದ್ಲು, ನೀನೇ ಬಿರಿಯಾನಿ ಮಾಡು ಅಂದ್ಬಿಟ್ಟು. ಓಕೆ, ಈ ರೆಸಿಪಿನ ನಾನು ತುಂಬ ಸಲ ತೋರಿಸಿದ್ದೀನಿ. ಈ ಕಡೆ ಮಟನ್ ಸಾಂಬಾರು ಅಮ್ಮ ಮಾಡ್ತಾಯಿದ್ದಾರೆ. ಮೊದಲನೇದಾಗಿ ಮಟನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಟನ್ ನೀರೆಲ್ಲ ಬಿಟ್ಕೊಂಡು ನೀರೆಲ್ಲ ಹಿಂಗೋಗಬೇಕು. ಆನಂತರ ಮಟನ್ ಸಾರನ್ನ ಅವರು ಮಾಡ್ತಾರೆ. ಈ ಕಡೆ ನಾನು ಬಿರಿಯಾನಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಅಮ್ಮನ ಮನೆ ಮುಂದೆ ಹೊಂಗೆ ಮರ ಇದೆಯಲ್ಲ, ಅದರಲ್ಲಿ ಜೇನು ಕಟ್ಟಿತ್ತಂತೆ. ನಮ್ಮಣ್ಣ ಬಂದು ಇದು ಜೇನನ್ನ ಕಟ್ ಮಾಡಿ ಜೇನುತುಪ್ಪ ತೆಗೆದಿದ್ದಾನೆ. ತುಂಬ ರುಚಿಯಾಗಿತ್ತು. ಎಷ್ಟು ವರ್ಷಗಳು ಆಗಿತ್ತು ಪ್ಯೂರ್ ಜೇನುತುಪ್ಪ ನೋಡಿ ಅನ್ನಂಗೆ ಆಗಿತ್ತು. ಯಾಕಂದರೆ ಇವಾಗ ಏನು ನೋಡಿದ್ರು ಕಲಬೆರಕೆ ಜೇನುತುಪ್ಪನೇ ಆಗಿದೆ. ಈ ಕಡೆ ಬಿರಿಯಾನಿಗೆ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಹಾಕಿ, ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಇವತ್ತು ನಾನೇ ಮಾಡ್ತಾ ಇರೋದು ಬಿರಿಯಾನಿ. ಅಂದರೆ ಜಾಸ್ತಿ ಕೆಲಸ ಏನಿಲ್ಲ, ಸ್ವಲ್ಪ ಸ್ವಲ್ಪನೇ. ಟೇಸ್ಟ್ ನೋಡೋಣ ಅಂತಲೂ ನೋಡಿದೆ, ಜೇನುತುಪ್ಪ ತುಂಬ ತುಂಬ ಚೆನ್ನಾಗಿತ್ತು. ನಾನು ಇದೇನು ಕಸ ಎಲ್ಲ ಇದೆ ಅಂದರೆ ಇದು ಪ್ಯೂರ್ ಹಂಗೆ ಬರೋದು ಅಂತ ಹೇಳಿದ್ರು. ಇನ್ನು ಫಿಲ್ಟ್ರೆಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ತಾಯಿದ್ರು. ಸರಿ, ನಾನೊಂದು ಸ್ವಲ್ಪ ಒಂದು ಟೇಸ್ಟ್ ನೋಡಿದೆ. ಮತ್ತು ಈಗ ಕೆಮ್ಮು ಏನಾನ ಬಂದರೆ ಈ ಥರ ಜೇನುತುಪ್ಪ ಸಿಕ್ಕೋದೇ ಹೆಚ್ಚು. ಅದಕ್ಕೋಸ್ಕರ ನನಗೆ ಅಂದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಕೂಡ ಇಟ್ಟಿದ್ರು, ಹೋಗುವಾಗ ತೊಗೊಂಡೋಗು ಅಂದ್ಬಿಟ್ಟು. ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಲೋಟ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ ಬಿರಿಯಾನಿಗೆ. ಈಗ ಬಿರಿಯಾನಿ ಮತ್ತು ಮಟನ್ ಸಾಂಬಾರು, ಚಿಕನ್ ಫ್ರೈ ಅಮ್ಮ ಮಾಡ್ತಾರಲ್ಲ ಗ್ರೀನ್ ಕಲರ್, ನಿಮಗೆ ಆಲ್ಮೋಸ್ಟ್ ನಾನು ತುಂಬ ವಿಡಿಯೋಸಲ್ಲಿ ತೋರಿಸಿದ್ದೀನಿ ಗ್ರೀನ್ ಕಲರ್ ಫ್ರೈ ಮತ್ತು ಲಾಲಿಪಪ್ಪು ಇಷ್ಟು ಮಾಡ್ತಾ ಇರೋದು. ನೋಡೋಣ ಎಷ್ಟೆಷ್ಟು ಖಾಲಿ ಆಗುತ್ತೆ ಎಷ್ಟೆಷ್ಟು ಅಂತ ನೋಡೋಣ. ಆಮೇಲೆ ಈ ಕಡೆ ನಾನು ಬಿರಿಯಾನಿಗೆ ಚಿಕನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಕ್ಕಿಟ್ಟಿದ್ದೀನಿ. ನಾನು ರುಬ್ಬಿ ಮಾಡೋಣ ಅಂದ್ಕೊಂಡೆ, ಅಂದರೆ ಗ್ರೀನ್ ಕಲರು ಚಿಕನ್ ಬಿರಿಯಾನಿ. ಎಲ್ಲರೂ ಇದ್ಕೊಂಡು ರೆಡ್ ಕಲರ್ ಚಿಕನ್ ಬಿರಿಯಾನಿನೇ ಮಾಡಿ ಅಂತ ಅಂದರು. ಸರಿ, ಅದಕ್ಕೋಸ್ಕರ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಕಲರ್ಗೆ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರು, ಧನಿಯಾ ಪುಡಿ, ಗರಂ ಮಸಾಲೆ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದಕ್ಕೆ ಒಂದು ಅರ್ಧ ಲೀಟ್ರ್ ಮೊಸರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಎಷ್ಟು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು, ನಾನು ಸ್ವಲ್ಪ ಮೊಸರು ಜಾಸ್ತಿ ಏನಕ್ಕಪ್ಪ ಹಾಕ್ಕೊಂಡೆ ಅಂದರೆ, ಇದು ಬಂದು ನಾಟಿ ಟೊಮೆಟೊ ಅಲ್ಲ, ಫಾರಮ್ ಟೊಮೆಟೊ, ಹುಳಿ ಅಷ್ಟಿರಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಮೊಸರು ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಎಲ್ಲ ಆಗಿದ ನಂತರ ಚೆನ್ನಾಗಿ ಚಿಕನ್ ಅದರಲ್ಲೇ ಒಂದು ಏಯ್ಟಿ ಪರ್ಸೆಂಟ್ ಬೆಂದೋಗ್ಬಿಡಬೇಕು. ನಂತರ ಅಕ್ಕಿ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು, ನಾನು ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ, ಅಳತೆ ಇಟ್ಕೊಂಡಿದ್ದೆ, ಯಾಕಂದರೆ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ. ಸರಿ, ಈ ಕಡೆ ಎಲ್ಲ ಚೆನ್ನಾಗಿ ಬೆಂದಿದ ನಂತರ ಈ ಕಡೆ ಮಟನು ಕೂಡ ಚೆನ್ನಾಗಿ ನೀರು ಬಿಟ್ಟು ನೀರು ಹಿಂಗೋಗಿದೆ. ಮತ್ತು ನೀರು ಒಂದು ಸ್ವಲ್ಪ ಹಾಕ್ಕೊಂಡು ಈಗ ರುಬ್ಬಿರುವ ಮಸಾಲೆ ಹಾಕ್ಕೊಳ್ತಾ, ಅದಕ್ಕೂ ಮುಂಚೆ ಮತ್ತು ಅರಿಶಿನ ಈರುಳ್ಳಿನ ರುಬ್ಬಿ ಹಾಕ್ಕೊಂಡು ಒಂದು ಐದಾರು ವಿಷಲ್ನ ಕೂಗಿಸ್ಕೊಂಡಿದ್ದಾರೆ. ಕೂಗಿಸ್ಕೊಂಡಿದ ನಂತರ ನಾರ್ಮಲ್ಗೆ ನಾವು ಮಟನ್ ಮಸಾಲೆ ಏನೇನು ಹಾಕ್ಕೊಳ್ತೀವೋ ಅಷ್ಟನ್ನು ಹಾಕ್ಕೊಂಡಿರೋದು. ನನಗೆ ಕಲಸೋದಕ್ಕೆ ತುಂಬ ಫ ಆಗಲ್ಲ ಅಂದ್ಬಿಟ್ಟು ಅಣ್ಣ ಕಲಿಸ್ಕೊಡ್ತಾ ಇದ್ದಾನೆ, ಒಂದೇ ಸಮ ಕಲಸೋಕ್ಕಾಗಲ್ಲ ಅಂತ. ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿರಬೇಕು ಅಂದರೆ ನಾರ್ಮಲಾಗಿ ಇದ್ಲನ್ನ ಚೆನ್ನಾಗಿ ಕೆಂಡ ಥರ ಮಾಡ್ಕೊಂಡು ಒಂದು ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಮುಚ್ಚಿಕ್ಬಿಟ್ರೆ ರುಚಿ ರುಚಿಯಾದ ಬಿರಿಯಾನಿ ಕೂಡ ರೆಡಿ ಆಯಿತು. ಮತ್ತು ಈ ಕಡೆ ಅಮ್ಮ ಲಾಲಿಪಪ್ ಕೂಡ ಮಾಡ್ತಾಯಿದ್ರು. ಈ ಕಡೆ chicken green colour chicken fry ready ಆಯಿತು. ಮಟನ್ ಸಾರು ಕೂಡ ರೆಡಿ ಆಯಿತು. ಸೂಪರಾಗಿತ್ತು ಊಟಗಳೆಲ್ಲ. ಇನ್ನು ಸ ತಂಗಿ ಬರೋದು ಸಂಜೆ ಅನ್ನೋದಾಗಿತ್ತಲ್ಲ, ಅದಕ್ಕೋಸ್ಕರ ಸಂಜೆಗೆ ಎಲ್ಲ ಕಾಯ್ಕೊಂಡಿದ್ವಿ. ಅಣ್ಣ ಮಾತ್ರ ಲೋಡ್ ಬಂದುಬಿಟ್ಟಿತ್ತು, ಅಂದರೆ ಗಾಡಿಗೆ ಹೋಗಬೇಕಾಗಿತ್ತು. ಸರಿ, ಅದಕ್ಕೆ ಬೇಗ ಫಾಸ್ಟಾಗಿ ಊಟ ಮಾಡಿಬಿಟ್ಟು ಅವನ್ನ ಕಳಿಸಿದ್ದಾಯಿತು. ಅವನ್ನೆಲ್ಲ ಕಳಿಸಿದಾದ್ಮೇಲೆ ಫುಲ್ ನಾವು ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿಯಾಗಿ ಕಾಯ್ಕೊಂಡಿದ್ವಿ. ನನ್ನ ತಂಗಿ ಮತ್ತು ಮಕ್ಕಳು ಎಲ್ಲ ಬರ್ತಾಯಿದ್ರಲ್ಲ ಅಂದ್ಬಿಟ್ಟು. ಇವನು ಅಮ್ಮ ಮನೆ ಹತ್ರ ಇದ್ದಾನೆ, ತುಂಬ ಚೆನ್ನಾಗಿ ಮಾತಾಡ್ತಾನೆ. ಎಷ್ಟು ಕ್ಯೂಟಾಗಿ ಮಾತಾಡ್ತಾನೆ ಅಂದರೆ ಏನಾನ ಒಂದು ಕೆಲಸ ಹೇಳಿದ್ರೆ ಟಕ್ ಅಂತ ಕೂಡ ಮಾಡ್ತಾನೆ. ಸರಿ, ಅವ್ನು ನಾವಿಬ್ಬರೇ ಊಟ ಮಾಡ್ತಾಯಿದ್ವಲ್ಲ ಅಂದ್ಬಿಟ್ಟು ಅವನು ಕರೆದು ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಆಗಿದ ನಂತರ ನಾವೆಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ತಂಗಿ ಕೂಡ ಬಂದಳು. ತಂಗಿ ಬಂದರೆ ಹೇಳಬೇಕಾ, ಅವಳು ಬಂದಮೇಲೆ ಕಾಮಿಡಿಗೇನು ಕಮ್ಮಿ ಇರಲ್ಲ, ಬರೀ ಮಾತಾಡ್ತಾ ಇರ್ತಾಳೆ.
ಇಲ್ಲಡಮ್ಮ.
ನಮಗೂ ಬೋರಿಂಗ್ ಆಗೋದೇ ಕಮ್ಮಿ ಆಗೋಗ್ಬಿಡುತ್ತೆ, ಅಷ್ಟು ಕಿರ್ಚ್ತಾಳೆ. ಈಗ ತಂಗಿ ಮಗ ಎಲ್ಲರೂ ಬಂದಿದ್ರು. ಅವ್ರ ಹಸ್ಬೆಂಡು ಆ ಮನೇಲಿದ್ದಾರೆ. ನಮ್ಮದು ಎರಡು ಮನೆ, ಅಂದರೆ ಅಮ್ಮ ಮನೆಯಲ್ಲಿ ಇರೋದು ಒಂದು ದೊಡ್ಡದಾಗಿ ಡಬಲ್ ಬೆಡ್ರೂಮ್ ಇದೆ, ಇಲ್ಲಿ ಬರೀ ಹಾಲು ಅಡುಗೆ ಮನೆ ಇದೆ. ನಾವು ನಾನ್ ವೆಜ್ ಎಲ್ಲ ಮಾಡಬೇಕು, ಕೆಲವೊಂದು ಅಡುಗೆ ಎಲ್ಲ ಈ ರೂಮಲ್ಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈಗ ಅವನು ಈ ಥರ ಎಕ್ಸಸೈಸ್ ಎಲ್ಲ ಮಾಡ್ತಾ ಇರ್ತಾನೆ, ಅದಕ್ಕೋಸ್ಕರ ತೋರಿಸು ತೋರಿಸು ಅಂತಿದ್ದೆ. ಸರಿ ನೋ ನೋಡೋಣ ಅಂತ ನೋಡಿದೆ, ಎಷ್ಟು ಹೊಟ್ಟೆ ಒಳಗೆ ಎಳ್ಕೊಂಡೆಲ್ಲ ಮಾಡ್ತಾಯಿದ್ದಾನೆ ಯೋಗ ಥರ. ನಮಗೆ ಶಾಕ್ ಆಗೋಯ್ತು, ಯಪ್ಪ ಹಿಂಗೆಲ್ಲ ಮಾಡ್ತಾನಲ್ಲ ಅಂತ. ಸರಿ, ಎಲ್ಲ ಆಗಿದ ನಂತರ ರಾತ್ರಿಗೆ ಬಿಸಿ ಬಿಸಿಯಾಗಿ ಲಾಲಿಪಾಪ್ ಕೂಡ ಬೇಯಕ್ಕಿಟ್ಟಿದ್ರು. ಹಾಂ, ಯಾಕಂದರೆ ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತಲ್ವ ಅನ್ನೋದಕ್ಕೋಸ್ಕರ. ಈಗ ನಾನು ನನ್ನ ಹಸ್ಬೆಂಡು ಮತ್ತು ಅವ್ರ ಹಸ್ಬೆಂಡು, ತಂಗಿ ಹಸ್ಬೆಂಡ್ನೆಲ್ಲ ಅಷ್ಟು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಎಲ್ಲ ಸ್ವಲ್ಪ ಮುಜುಗರ ಮಾಡ್ಕೊತಾರೆ. ನನ್ನ ಹಸ್ಬೆಂಡ್ ಓಕೆ, ಅವ್ರ ಹಸ್ಬೆಂಡ್ ಅಷ್ಟು ಬರಲ್ಲ. ಸರಿ, ಅದಕ್ಕೋಸ್ಕರ ನಾನು ಅವ್ರನ್ನೇನು ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಇವನು ನನ್ನ ತಮ್ಮ ನನ್ನ ಮಗ ಬರೋದನ್ನೇ ಕಾಯ್ತಾ ಇದ್ದ. ಅವನ್ನ ಕದ್ದು ಮುಚ್ಚಿ ನೋಡ್ತಾ ಇದ್ದಾನೆ, ಓಡು ಬಂದ್ಬಿಟ್ಟಿದ್ದಾನೆ ಸೈಕಲಲ್ಲಿ. ಫುಲ್ಲು ಖುಷಿ ಇವರಿಬ್ರಿಗೂ, ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ. ಏನಾನ ಸಿಕ್ಬಿಟ್ರೆ ಯಾವಾಗ ಹೋಗೋಣ ಯಾವಾಗ ಹೋಗೋಣ ಅಂತ ಇರ್ತಾರೆ. ಅದಕ್ಕೋಸ್ಕರ ಇವನು ನಮ್ಮ ತಂಗಿ ಮಗ ಅಂತ ಯಾವಾಗಲೂ ಕಾಯ್ತಾ ಇರ್ತಾನೆ, ಯಾವಾಗ ಬರ್ತಾನೆ ಸೋನು, ಯಾವಾಗ ಬರ್ತಾನೆ ಅಂತ. ಸರಿ, ಎಲ್ಲ ಆಗಿದ ನಂತರ ನನ್ನ ಹಸ್ಬೆಂಡು ಕೂಡ ಬಂದರು. ಸ್ವಲ್ಪ ಚೆನ್ನಾಗಿ ಮಾತಾಡಿದ್ವಿ. ಅದೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನರ್ವಸ್ ಆಗ್ತಾರೆ, ಕ್ಲಿಯರಾಗಿ ಮಾತಾಡಲ್ಲ ಅನ್ನೋದು. ಸರಿ, ಎಲ್ಲ ಊಟ ಮುಗಿಸ್ಕೊಂಡು ಎಲ್ಲ ಹೊರಟರು. ಅವ್ರ ಹಸ್ಬೆಂಡು ಹೊರಟರು, ನನ್ನ ಹಸ್ಬೆಂಡು ನಮ್ಮ ಮನೆಗೆ ಹೊರಟರು. ಈಗ ರೋಡಲ್ಲಿ ಫುಲ್ಲು ಇವ್ರದ್ದೇ ಅವಾಗೋಗ್ಬಿಟ್ಟಿದೆ. ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿ ಏನೇನೋ ಆಟಗಳೆಲ್ಲ ಆಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿದ್ರು. ನಾನು ಅದೊಂದು ಎರಡು ಮೂರು ಕ್ಲಿಪ್ಪಿಂಗ್ ತೊಗೊಂಡೆ. ಇವಳು ಮಕ್ಕಳು ತಂದಿರೋ ಸೈಕಲಲ್ಲಿ ಸೈಕ್ಲಿಂಗ್ ಮಾಡ್ತಾಯಿದ್ಲು ನೈಟಲ್ಲಿ. ಟೈಮ್ ಬಂದು ಆಗಲೇ ಟೆನ್ ಓ ಕ್ಲಾಕ್ ಆಗಿತ್ತು. ಬನ್ನಿರಿ ಹೋಗೋಣ ಮಲ್ಕೊಳ್ಳೋಣ ಅಂತ ಅಮ್ಮ ಕರೀತಾಯಿದ್ರು. ಇರು ಇನ್ನು ಸ್ವಲ್ಪ ಹೊತ್ತು ಫ ಎಷ್ಟು ಯಾವಾಗಲೂ ಆಡ್ತೀವ ಅಂತ ಕೇಳ್ತಾನೆ ಇದ್ದರು. ಸರಿ ಅಂದ್ಬಿಟ್ಟು ಚೆನ್ನಾಗಿ ಆಡೋ ಆಡಿ ಆಡಿ ನೋಡಿದ್ರೆ ಟೈಮ್ ಹನ್ನೊಂದುವರೆ ಆಗೋಗ್ಬಿಟ್ಟಿತ್ತು. ಈ ಕಡೆ ಫೋಟೋ ಶೂಟ್ ಬೇರೆ ನನ್ನ ಮಗ, ಅಂದರೆ ತಂಗಿ ಮಗ ಎಷ್ಟು ಚೆನ್ನಾಗಿ ಫೋಟೋಗಳು ತೆಗಿತಾನೆ ಅಂದರೆ ಅವನು ನೆಕ್ಸ್ಟ್ ಫೋಟೋಗ್ರಾಫರ್ ಆಗೋಕ್ಕೂ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ತೆಗಿತಾ ಇದ್ದ.
ಅವರೆಲ್ಲ ರಾಘವೇಂದ್ರ ರಾಜ್ಕುಮಾರ್.
Yes.
ಅಮ್ಮ Parvathamma.
No. No.
Darshan.
No. Yes.
Yeah, ಈ ಮೂವಿ
Yes. ಅಯ್ಯ.
ಶ್ರುತಿ ಶ್ರುತಿ.
ಆಕ್ಷನ್ ಮಾಡಿ ಮೀನ್ಸ್ ಆ ಮೂವಿ ಹೆಸರನ್ನ ಆಕ್ಷನ್ ಮಾಡಿ ತೋರಿಸ್ಬೇಕು ಅಂತ ನಾನು ಹೇಳಿದ್ದು.
ಮೂವಿ ನೇಮ್ ಹೇಗೆ ನಾನು ಆಕ್ಷನ್ ಮಾಡಿದ್ದು?
ಸುಂಟ ಗಾಳಿ.
ಎಸ್ ಎಸ್.
ಎಸ್.
ಕುತ್ಕೊಂಡ್ಬಿಟ್ಟಿದ್ಯಾ?
ಪ್ರತಾಪ ನೀರಿಲ್ಲ ಕಣೋ.
ಸುಸ್ತು ಬರ್ತೈತಾ? ಹೋಗು ಕಾರ.
Hero hero.
Okay okay.
Watch O darling Dhananjay ಕತ್ತಿ ಹತ್ಕೊಂಡು ಇಕ್ಕಿದ್ರೆ.
Vishnuvardhan March. Vishnuvardhan, Sudeep. Yes.
Kotigobba. Pushpa.
Cricket bat.
Dhoni.
Virat Kohli.
ಗುಮರ್ ಗುಮರ್ ಗುಮರ್.
Virat Kohli.
Virat Kohli. That is good.
ನಿಮಗೆ ಆಕ್ಟ್ ಮಾಡೋಕ್ಕಾಗಿಲ್ಲ ಹೋಗ್ರಿ.
ಹಾಂ, ಹೋಗ್ರೋ.
ಸಂಗೀತ ಅಂದ್ರೆ ನಂದಿದೇ.
ಪುಷ್ಪ ತಗ್ಗೆದೆಲೆ.
ತೆಗಿಬೇಡ್ರಿ, ನೋಡಕ್ ಹೋಗಲ್ಲ.
ಟೂ.
ಪುಷ್ಪ.
ಪುಷ್ಪ.
ಜವಾನ್ ಗೊತ್ತಾಯ್ತು.
ಹೇ, Darshan movie Kaatera. S.
ನಂಗೆ ಗೊತ್ತಾಯ್ತಮ್ಮ. ನಾನು ಅನ್ಕೊಂಡೆ
ನಾನ್
ಏ, ಅವನು ಅದೇನೋ ಮಚ್ಚಿನಂಗೆ ಇಟ್ಕೊಂಡು ಹಿಂಗೆ ಬರ್ತಾವ.
ಆ
ನೆಕ್ಸ್ಟ್ ನನ್ನ ಟರ್ನ್ ಮಾಡ್ತೀನಿ.
ಅಯ್ಯೋ,
ನೀವು ಹೀರೋ ಯಾರು ಅಂತ ಫಸ್ಟ್ ಕಂಡಿಡೀರಿ, ಆಮೇಲೆ ಮೂವಿ ನೇಮ್, ಓಕೆನಾ?
ಅದೇ ನಾವು ಹೇಳಿದ್ದು.
ಡನ್ನ.
ಎಸ್.
ಹುಚ್ಚ ಹುಚ್ಚ ವೆಂಕಟ್.
ಅಲ್ಲ.
ಉಪೇಂದ್ರ. ಉಪೇಂದ್ರ.
ಅಲ್ಲ, ಅಭಿ ಹಿಡ್ಕೋ ಅಭಿ, ಅಮ್ಮಂದು ಹುಷಾರು.
ಇನ್ನೊಂದ್ಸರಿ.
ಈಗ ಮಾಡ್ತೀನಿ.
ಹಾ. ಓ, ಸುದೀಪ್.
ಎಸ್, ಗಣೇಶ್.
ಗಣೇಶ್. ಅವ್ನು ಹಿಂಗ್ ಹಿಂಗೆಲ್ಲ ಆಡ್ತಾನ.
ಹಾ, ಗಣೇಶ್.
ಅದೇ ಚಲುವಿನ ಚಿತ್ರ.
ಹಾ, ನಿಮ್ಗೆ ಹೀರೋ ಗೊತ್ತಾಯ್ತಾ?
ಚಲುವಿನ ಚಿತ್ರ. ಹಾ, ಮೂವಿನ ಅದಾ?
ಹಾ, ಎಸ್.
ಅಷ್ಟೇನಾ? ಹೀರೋ ಹೆಸ್ರು ಓಕೆನಾ?
Okay, done.
Okay bro. K G F, K G F. ಕುತ್ಕೊಳ್ಳೋ.
ಇನ್ನು ಹೀರೋ ಮಾತ್ರ ಹೇಳಿರೋದು. Yeah, done, start.
Heroine ಹೇಳಿ ಮಾತಾಡ್ಕೊ.
Hello.
ಯಾವುದು ಇದು?
Yash.
ಹೇಳ್ತೆ.
Ramachari.
K G F. Googly. I am a googly
ಎಷ್ಟು ನಿನ್ ಮಾತು ತೋರಿಸ್ತಿದ್ದ
Oh, sorry sorry sorry, ಮಾಡಿಲ್ಲ, ಮಾಡ್ತೀನಿ.
boy.
ಅಯ್ಯ, ಮಾತಾಡಂಗಿಲ್ಲ.
ಗಾಳಿಪಟ two.
ಗಾಳಿಪಟ. ಗಾಳಿ ಹೋಗುತ್ತೆ ಅನ್ಸುತ್ತೆ.
Okay, done done.
Yes yes.
Den den ಡೆ ಡೆ ಡೆನ್.
ಟನ್ Ton ಟಡಡನ್ ಟನ್ ton.
Nagavalli. Nagavalli ಹೇಳಿದ್ನಲ್ಲ.
ಟಕ್ ಜಿನ್ ಟಕ್ ಜಿನ್ ಟಕ್ ಜಿನ್ ಟಕ್ ಜಿನ್.
ಅಮ್ಮ, ನಾಗವಲ್ಲಿ ಹೇಳಿದ್ದೆ. ಆಪ್ತ ರಕ್ಷಕ, ಆಪ್ತ ಮಿತ್ರ.
ರಾರೋ.
ಇವಾಗ ಆಯ್ತಾ ನಿಂದು?
ಹಾ.
ಓಕೆ, ಇಷ್ಟೊತ್ತಾಯಿತು ಈ ಥರ ಎಲ್ಲ ಆಟ ಆಡಿಬಿಟ್ಟು. ನಾನೇನು ಆಡ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಿಮಗೆ ಗೊತ್ತಲ್ಲ ನಾನೇನು ಆಟ ಆಡೋಕ್ಕಾಗಲ್ಲ ಅಂದ್ಬಿಟ್ಟು. ಅದಕ್ಕೋಸ್ಕರ ಇವರೆಲ್ಲ ಆಡ್ತಾಯಿದ್ರು. ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ ನಂತರ ನಾವು ಈಚೆನೇ ಮಲ್ಕೊಂಡ್ವಿ. ಸೊಳ್ಳೆ ಪರದೆ ಕಟ್ಕೊಂಡು ಈಚೆನೇ ಮಲ್ಕೊಂಡ್ವಿ, ಯಾಕಂದರೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಅದರಲ್ಲೂ ಚೆನ್ನಾಗಿ ಇವರೆಲ್ಲ ಆಟ ಆಡಿದ್ರಲ್ಲ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.